ಭೀಮಸೇನ ನಳ ಮಹಾರಾಜರು ಗಂಡಸರಲ್ಲವೇ, ನಮ್ಮ ಹಾಗೆ ಮೀಸೆ ಹೊತ್ತ ಮಹನೀಯರಲ್ಲವೇ. ಗಂಡಸರು ಕೂಡ ಅಡುಗೆ ಮಾಡ್ತಾರೆ ಅಂತ ಪುರಾಣದಲ್ಲಿ ಇತಿಹಾಸದಲ್ಲಿ ನಾವು ನೋಡಿದ್ದೀರಿ. ಬನ್ನಿ ಫ್ರೆಂಡ್ಸ್, welcome ನಿಮಗೆ. ಇವತ್ತು ನಾನು ಇವತ್ತು ನಿಮಗೆ ಪಾಲಾಕ್ ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಹೊಸದಾಗಿ ಕೇಳಿಸ್ತಾ ಇರ್ಬೋದು ಈ ಪದ, ಪಾಲಾಕ್ ಚಿಕನ್ ಫ್ರೈ ಹೇಗೆ ಅಂತ. ಬನ್ನಿ, ಅದಕ್ಕೆ ಏನೇನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಕೆ ಜಿ ಚಿಕನನ್ನು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ ನಾನು. ಇದು ನೋಡ್ತಾ ಇದ್ದೀರಲ್ವ, ಇದೇ ಪಾಲಾಕ್ ಪನ್ನೀರ್ ಫ್ರೈಗೆ ಇದೇ ಪ್ರಮುಖವಾದಂತಹ ಒಂದು ಸಾಮಗ್ರಿ. ನೋಡ್ತೀರಲ್ಲ, ಈ ತಟ್ಟೆಯಲ್ಲಿ ಯಾವ್ಯಾವ ಥರ ಸ ವಸ್ತುಗಳನ್ನು ಸಾಮಗ್ರಿಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು. ಇದಕ್ಕೆ ನಾವು ಯಾವುದೇ ಚಿಲ್ಲಿ ಪೌಡ್ರ್ ಹಾಕೋದಿಲ್ಲ, ಧನಿಯಾ ಪೌಡ್ರ್ ಹಾಕೋದಿಲ್ಲ. ಅದ್ರ ಬದಲಾಗಿ ನೋಡ್ಬೋದು ನೀವು, ಹಸಿಮೆಣ್ಸಿನ್ಕಾಯಿ ಒಂದು ಎಂಟು ಹಸಿಮೆಣ್ಸಿನ್ಕಾಯನ್ನು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೀನಿ. ಟೊಮೊಟೊ ಒಂದು ಅರ್ಧ ಟೊಮೊಟೊ ಇದೆ, ಚಕ್ಕೆ ಮತ್ತು ಲವಂಗ. ಇದು ನೋಡ್ಬೋದು, ಹೊಸದಾಗಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದು ಇದು ಗಸಗಸೆ. ಪಾಲಾಕ್ ಚಿಕನ್ ಫ್ರೈಗೆ ಈ ಒಂದು ವಸ್ತು ಇದೆಯಲ್ಲ ಸಾಮಗ್ರಿ, ಇದು ಬಹಳ ಮುಖ್ಯ ಆಗುತ್ತೆ ಫ್ರೆಂಡ್ಸ್. ಇಷ್ಟಾದಮೇಲೆ ನಾನು ನೀರಿನಲ್ಲಿ ಬಾದಾಮಿ ಮತ್ತು ಗೋಡಂಬಿಯನ್ನು ತೊಳೆದಿಟ್ಕೊಂಡಿದ್ದೀನಿ. ಇದು ಮಿಕ್ಸಿಯಲ್ಲಿ ಹಾಕಿ ಅದ್ರ ಜೊತೆಯಲ್ಲಿ ರುಬ್ಬಿ ಹಾಕೋದ್ರಿಂದ ರುಚಿ ಬಹಳ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ನಿಮಗೆ ಪಾಲಾಕ್ ರುಚಿಯಾದ ಪಾಲಾಕ್ ಚಿಕನ್ ಫ್ರೈ ತಿನ್ನಿಸೇ ನಾನು ಈ ವಿಡಿಯೋನ ಎಂಡ್ ಮಾಡೋದು. ಸ್ಕಿಪ್ ಮಾಡಿದ್ರೆ ವಿಡಿಯೋ ನೋಡ್ತಾರೆ, ಕಂಪ್ಲೀಟಾಗಿ ನಿಮಗೆ ಈ ಒಂದು ರೆಸಿಪಿಯನ್ನು ಹೇಳ್ಕೊಡ್ತೀನಿ. ಮುಂದಿನ ಪ್ರೋಸೆಸ್ಗೆ ಹೋಗೋಣ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ಹೇಳ್ತಾ ಇದ್ದನಲ್ಲ, ನನ್ನ ಒಂದು ರೆಸಿಪಿಗಳಲ್ಲಿ ಮಡಕೆಯನ್ನು ತುಂಬ ಯೂಸ್ ಮಾಡ್ತೀನಿ. ಯಾಕಂದರೆ ಆರೋಗ್ಯ ಇರೋದೇ ಮಡಕೆಯಲ್ಲಿ ಬೆಂದಂತಹ ಆಹಾರದಲ್ಲಿ. ಈಗ ನಾನು ಇದರಲ್ಲಿ ಒಂದೆರಡು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಅದನ್ನು ಬಾಡಿಸ್ಕೊತಾ ಇದ್ದೀನಿ. ನೋಡ್ಬೋದು ನೀವು ಬಂದು, ಎಣ್ಣೆ ಕಾದಿದೆ ಫ್ರೆಂಡ್ಸ್. ಅಲ್ಲಿ ಈರುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯನ್ನು ಒಂದೆರಡು ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಹೇಳಿದ್ನಲ್ಲ, ಒಂದು ಅರ್ಧ ಕೆ ಜಿ ಚಿಕನನ್ನು ತೊಳೆದಿಟ್ಕೊಂಡಿದ್ದೀನಲ್ಲ, ಅದನ್ನು ಈಗ ಕಾದಿರ್ತಕ್ಕಂಥ ಅಥವಾ ಈರುಳ್ಳಿ ಬ್ರೌನ್ ಬಂದಮೇಲೆ ಅದರಲ್ಲಿ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಚಿಕನ್ ನೋಡಿ, ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಅರಿಶಿನವನ್ನು ಸೇರಿಸ್ಬೇಕು ಫ್ರೆಂಡ್ಸ್.
ನೋಡಿ, ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಸೇರಿಸ್ತಾ ಇದ್ದೀನಿ ನಾನು. ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಡೋಣ ಫ್ರೆಂಡ್. ಅರ್ಧ ಕೆ ಜಿ ಅಲ್ವಾ, ಅರ್ಧ ಕೆ ಜಿ ನನ್ನ ಲೆಕ್ಕದಲ್ಲಿ ಇಷ್ಟು ಉಪ್ಪು ಹಾಕಿದ್ರೆ ಸಾಕು. ಅರ್ಧ ಕೆ ಜಿ ಮಾಂಸಕ್ಕೆ ರುಚಿಯಾಗಿ ಉಪ್ಪು ಹಿಡ್ಕೊಳ್ಳುತ್ತೆ ಮಸಾಲೆಗೆ. ಚೆನ್ನಾಗಿ ತಿರುಗಿಸ್ಕೊಡ್ಬೇಕು ಫ್ರೆಂಡ್. ಸಣ್ಣ ಉರಿಯಲ್ಲಿ ಅದನ್ನು ಬೇಯೋಕೆ ಇಟ್ಬಿಟ್ಟು ನೋಡಿ, ಅದನ್ನು ನಾನು ಮುಚ್ಚಳದಿಂದ ಕ್ಲೋಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಚಿಕನ್ನು ಅದ್ರ ಪಾಡ್ಕ ಅದು ಬೇಯ್ತಾ ಇದೆ. ನಾನು ಹೇಳಿದ್ನಲ್ವ, ಎಲ್ಲ ಒಂದು ಸಾಮಗ್ರಿಗಳನ್ನು ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೊಂಡು ಆ ಚಿಕನ್ಗೆ ಸೇರಿಸೋಣ ಫ್ರೆಂಡ್ಸ್. ನಾನು ಪಾಲಕ್ಕು ಮತ್ತು ಎಲ್ಲ ವಸ್ತುಗಳನ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ಲ, ಅದರಲ್ಲಿ ಜೊತೆಯಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ಈ ಗೋಡಂಬಿ ಮತ್ತು ಈ ಒಂದು ಬಾದಾಮಿಯನ್ನು ಕೂಡ ಸೇರಿಸಿ ಎಲ್ಲವನ್ನೂ ಕೂಡ ಮಿಕ್ಸಿಯಲ್ಲಿ ರುಬ್ಕೊಂಡು ಪೇಸ್ಟ್ ಮಾಡ್ಕೊತೀರಿ. ಆನಂತರ ನಾನು ಮುಂದಿನ ಒಂದು ಪ್ರೋಸೆಸ್ ಬಗ್ಗೆ ಮಾತಾಡ್ತೀನಿ. ಫ್ರೆಂಡ್ಸ್ ನೋಡಿ, ಚಿಕನ್ನು ಬೇಯ್ತಾ ಇದೆ. ನಾನು ಅದನ್ನು ಎಷ್ಟು ಬೆಂದಿದೆ ಅಂತ ನೋಡೋಣ ಅಂತ. ಓ, ಸಣ್ಣ ಉರಿಯಲ್ಲಿ ತುಂಬ ಚೆನ್ನಾಗಿ ಅದು ಬಾಯ್ಲ್ ಆಗ್ತಾ ಇದೆ, ಬೇಯ್ತಾ ಇದೆ. ನೋಡಿ ಫ್ರೆಂಡ್ಸ್, ಪಾಲಕ್ಕು ಜೊತೆಯಲ್ಲಿ ಸೇರಿರ್ತಕ್ಕಂತಹ ಮಸಾಲೆ ಎಲ್ಲ ಸೇರಿ ಮಿಕ್ಸ್ ಆಗಿರ್ತಕ್ಕಂಥ ಒಂದು ಕಲರ್ಫುಲ್ ಗ್ರೀನ್ ಕಲರ್ ಇರ್ತಕ್ಕಂಥ ಮಸಾಲೆ, ಅದಕ್ಕೆ ಪಾಲಾಕ್ ಚಿಕನ್ ಫ್ರೈ ಅಂತ ಕರೆದಿದ್ದು ನಾನು. ಬನ್ನಿ, ಇದನ್ನು ಅದರಲ್ಲಿ ಸೇರಿಸ್ಬಿಟ್ಟು ಅದನ್ನು ಮಿಕ್ಸ್ ಮಾಡೋಣ. ನೋಡಿ, ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಅದು ಆ ಮಸಾಲೆಯಲ್ಲಿ ಇನ್ನು ಚಿಕನನ್ನು ನಾವು ತಿರುಗಿಸ್ಕೊಟ್ರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಏನಾದರೂ ನಾವು ಇದನ್ನು ಸಣ್ಣ ಉರಿಯಲ್ಲಿ ಬೇಯಿಸಿದ್ರೆ ರುಚಿ ರುಚಿಯಾದ ಪಾಲಾಕ್ ಚಿಕನ್ ಫ್ರೈ ರೆಡಿ ಆಗುತ್ತೆ. ಆಮೇಲೆ ಬ್ಯಾಟಿಂಗ್ ಮಾಡ್ತಾ ಇರೋದೆ, ಸಿಕ್ಸು ಬೌಂಡ್ರಿ ಹೊಡಿತಾ ಇರೋದೆ. ಫ್ರೆಂಡ್ಸ್, ಒಂದು ಇಪ್ಪತ್ತು ನಿಮಿಷ ಸಣ್ಣ ಉರಿಯಲ್ಲಿ ಬೆಂದಮೇಲೆ ನೀವೇ ನೋಡ್ಬೋದು ಯಾವ ರೀತಿ ಅದು ಕಲರ್ಫುಲ್ಲಾಗಿ ಬಂದಿದೆ ಅಂದ್ಬಿಟ್ಟು. ನೆಕ್ಸ್ಟ್ ಏನು ಅಂತ ಗೊತ್ತಲ್ವಾ, ರೆಡಿ ಆಗದೆ ಬ್ಯಾಟಿಂಗ್. ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಸಣ್ಣ ಉರಿ ಬೆಂದ ಮೇಲೆ ಮಡಿಕೆಯಲ್ಲಿ ರೆಡಿ ಆಗಿರ್ತಕ್ಕಂತಹ palak chicken fry, mostly green colour ಇರುತ್ತಲ್ವ, ಅದನ್ನು ಹೇಳ್ಬೇಕಾ ನೋಡಿ. ವಾ, ಅದ್ಭುತವಾಗಿ ಮಡಿಕೆಯಲ್ಲಿ ಬೆಂದಿರೋದು ಅಂದರೆ ಏನು ಸಾಮಾನ್ಯನ, ಮತ್ತು ಇದು ಡಿಫ್ರೆಂಟಾಗಿ ಬೇರೆ ಕಾಣಿಸ್ತಾ ಇದೆ. ಬನ್ನಿ, ಚಪಾತಿ ಇದೆ, ಚಪಾತಿ ರೈಸ್ ಇದೆ, ಇದ್ರ ಜೊತೆಲಿ ಬ್ಯಾಟಿಂಗ್ ಮಾಡಿ ಫೋರಾ ಸಿಕ್ಸು ಅಥವಾ ಬೋಲ್ಡು ಅಂತ ಹೇಳಿ ನಾನು ಹೇಳ್ತೀನಿ ನಿಮಗೆ. ಬಿಸಿ ಬಿಸಿ ಇದೆ ಮಸಾಲೆ, ಅಭ್ಯಾಸ ಅಲ್ವ, ಯಾವಾಗಲೂ ಮಸಾಲೆ ನೋಡಲೇಬೇಕು. ಓಹೋ, ಬಹುಶಃ ಇನ್ನೂರು ರೂಪಾಯಿ ಕೊಟ್ಟರು ಇಂಥ ಚಿಕನ್ ಸಿಕ್ಕೋದಿಲ್ಲ ಫ್ರೆಂಡ್ಸ್. ಯಾವ ಹೋಟ್ಲಲ್ಲೂ ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿರೋದು, ಅದು ಮನೆ ಹೋಮ್ ಮೇಡು ಸಿಕ್ಕೋದೇ ಇಲ್ಲ. ಚಪಾತಿಯಲ್ಲಿ ನೋಡೋಣ. ಹ್ಞೂ ಚಿಲ್ಲಿ ಪೌಡ್ರ್ ಹಾಕದೆ ತುಂಬ ಸ್ಪೈಸಿಯಾಗಿರ್ತಕ್ಕಂತಹ ಒಂದು ಪಾಲಾಕ್ ಚಿಕನ್ ಫ್ರೈ ನಿಮಗೋಸ್ಕರ ನಮಗೋಸ್ಕರ ರೆಡಿ ಮಾಡಿದ್ದೀರಿ. ರೈಸ್ ರೈಸ್ ಜೊತೆ ಹೇಗಿರುತ್ತೆ ನೋಡೋಣ. ಆಹಾ, ಎಂಥ ರುಚಿ, ಪಾಲಾಕ್ ಚಿಕನ್ನ ರುಚಿ ಅದ್ಭುತವಾಗಿದೆ ಫ್ರೆಂಡ್ಸ್. ಒಂದ್ಸಲಿ ಮಾಡಿ ಹೇಗಿದೆ ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ಶೇರ್ ಇರಲಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you so much ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ.